ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ತು ಭೂಮಿ ಇಬ್ರು ಕೂಡ ಐಸ್ ಕ್ರೀಮ್ ತಿನ್ನಕ್ ಹೋದಾಗ ಶ್ರವಣ್ಣು ಅಲ್ಲಿ ನೋಡಿ ಭೂಮಿನೇ ಬಹಳಷ್ಟು ನೆಂದಿದ್ದಾಳೆ, ಅವಳಿಗೂ ಕೂಡ ಸಾಂಬ್ರಾಣಿ ಹಾಕು ಅಂತ ಹೇಳಿ ಹೇಳಿರ್ತಾನೆ. ಅಲ್ಲಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ ಮಾಡಿರ್ತಾನೆ. ಐಸ್ ಕ್ರೀಮ್ ತಿನ್ಸ್ಬೇಕಾದ್ರೂ ಕೂಡ ಅವಳಿಗೆ ತಿನ್ಸ್ಬಿಟ್ಟಿರ್ತಾನೆ. ಮತ್ತೆ ಇಲ್ಲಿ ಮನೆಯಲ್ಲೂ ಕೂಡ ಸಂಗೀತಾಗೆ ಸಾಂಬ್ರಾಣಿ ಭೂಮಿಗೆ ಸಿದ್ಧಗೊಳಿಸು ಅಂತ ಹೇಳಿ ಹೇಳಿರ್ತಾನೆ. ಅದನ್ನೆಲ್ಲ ಕೇಳಿಸ್ಕೊಂಡು ಈ ಪಾಪಿ ಅಶ್ವಿನಿ ಹೋಗಿ ಅವನಿಗೆ ಕಿವಿ ಚುಚ್ಚಿಬಿಡ್ತಾಳೆ. ಈ ಕಡೆ ದೇವಯಾನಿ ಕೂಡ ಅದೇ ರೀತಿ ಕುತಂತ್ರ ಮಾಡಿರ್ತಾಳೆ. ಬಂದ್ಬಿಟ್ಟು, ಅಲ್ಲ ಮೇಡಮ್, ಹೇಗಾದ್ರೂ ಮಾಡಿ ಈ ಭೂಮಿನ ಮೊದ್ಲು ಈ ಮನೆಯಿಂದ ಓಡಿಸ್ಬೇಕು. ಅವ್ ಶ್ರವಣ ಹೋಗಿ ಹೋಗಿ ಅವ್ನಿಗೆ ಹೆಂಗ್ ಎಳೆಯುತ್ತೆ ನೋಡಿ ಮಗಳು ಕರುಳು ಅವನಿಗೆ. ಹಾ ಎಲ್ಲ ಅವಳ ಪರವಾಗಿ ಕರುಣೆ ತೋರಕ್ ಹೊರಟ್ಬಿಟ್ಟಿದ್ದ. ನಾನು ಸರಿಯಾಗಿ ಹೇಳ್ದೆ ನೋಡಿ, ಸರಿಯಾಗಿ ಲಾಕ್ ಮಾಡಿದ್ದೀನಿ, ಒಳ್ಳೆ ಕೆಲಸ ಮಾಡಿದೀಯ, ಸೈಕಾಲಜಿಕಲ್ ಆಗಿ ಅವನನ್ನು ಬಂಧಿಸ್ಬಿಡು ಅಂತ ಹೇಳಿ ದೇವಯಾನಿ ನಿನ್ಗೆ ಹೇಳ್ಕೊಡ್ತಾಳೆ. ಸರಿ, ಇಲ್ಲಿ ಭೂಮಿ ಮತ್ತೆ ಅಜ್ಜಿ ರೂಮಿಗೆ ಬರ್ತಾರೆ. ರೂಮಿಗೆ ಬಂದಾಗ ಇನ್ನೇನ್ ಮಲಗ್ಬೇಕು ಅನ್ನೋ ಅಷ್ಟರಲ್ಲಿ ಅಜ್ಜಿ ಮತ್ತೆ ಅಪ್ಪು ಸಂಗೀತ ಜೊತೆ ಒಳ್ಳೆ ಗೂಳಿಗಳು ನುಗ್ದಂಗ್ ನುಗ್ಬಿಡ್ತಾರೆ. ಪಾಪ ಸಂಗೀತ ಬೇಡ ಬೇಡ ಅಂದ್ರೂ ಕೂಡ ಕೇಳೋದಿಲ್ಲ. ಬಂದು, ಅಲ್ಲ ನಿನ್ಗೇನು ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇಲ್ವೇನೆ, ಪ್ರಜ್ಞೆ ಇಲ್ವೇನೆ ನಿನ್ಗೆ, ಎಲ್ಲೇ ಚಾಪೆ ಅಂತ ಕೇಳ್ತಾಳೆ ಅಜ್ಜಿ. ಕೇಳಿದಾಗ ಅಜ್ಜಿ ಅದು ಇಲ್ಲೇ ಇದೆ ಅಂತ ಹೇಳಿರ್ತಾರೆ. ಅಪ್ಪು ಇದ್ದವಳು, ಲೈ ಹೇಳ್ತಾ ಇದ್ದೀನಿ ಕೇಳು, ನನ್ನ ತಮ್ಮನ ಒಂಚೂರು ಮುಟ್ಟಂಗ್ ಕೊಡ್ದು ನೀನು, ಏನಾದ್ರೂ ನನ್ನ ತಮ್ಮನ್ ಪಕ್ಕ ಮಲಗಕ್ ನೋಡಿದ್ಯೋ ನೀನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಹಾಗಂತಿದ್ದಾಗನೇ ಸಂಗೀತ ಇದ್ದವರು, ಏನೇ ಅಪ್ಪು ಹಾಗೆಲ್ಲ ಮಾತಾಡ್ತೀಯ, ಹಿರಿಯ ಕಿರಿಯರು ಅನ್ನೋ ಸ್ವಲ್ಪ ಗೌರವ ಬೇಡವೇನೆ, ಏನು ಇಷ್ಟೊಂದು ಮಿತಿ ಮೀರಿ ಮಾತಾಡ್ತೀಯಲ್ಲ ನೀನು, ನಡಿ ಆಚೆಗೆ. ಅಲ್ಲಮ್ಮ ಆಗಲ್ಲ, ಅಷ್ಟ್ರಲ್ಲಿ ಅಜ್ಜಿ ಶುರು ಮಾಡ್ಕೊಡ್ತಾರೆ. ನೋಡು, ಒಳ್ಳೇದಾಗ್ಬೇಕು ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಜಿತ ನೀನು ದೂರದೋನೆ ಇರ್ಬೇಕು, ಗೊತ್ತಾಯ್ತಲ್ಲ, ಹಿರಿಯವ್ರ ಮಾತು ಸರಿಯಾಗಿ ಪಾಲ್ಸೋದ್ ಕಲ್ತ್ಕೊಳ್ಳಿ ಅಜಿತ್ ಹೇಳ್ತಾನೆ. ಅಜ್ಜಿ ನೋಡು, ನಾನು ಭೂಮಿ ಕೆಳಗಡೆ ಚಾಪೆ ಮೇಲೆ ಮಲಗ್ತಾಳೆ, ನಾನು ಬೆಡ್ ಮೇಲೆ ಮಲಗ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಭೂಮಿನ ನಾನು ಟಚ್ ಮಾಡೋದಿಲ್ಲ, ಇದು ಮಾತಂದ್ರೆ ಮಾತು. ಆದ್ರೆ ಜ್ಯೋತಿಷಿ ಬಗ್ಗೆ ತಿಳಿಸ್ತೀರಾ? ಹಾಗಂತಿದಾಗನೇ ಸಂಗೀತ ಏನೇನು ಜಗಳ ಶುರುವಾಗುತ್ತೆ ಅಂತೇಳಿ, ಅಮ್ಮ ನಡಿಯಮ್ಮ ನೀನು ಎಷ್ಟು ಹೇಳ್ತೀಯ, ಏನಾಗಿದೆಯಲ್ಲ ನಡಿಯಮ್ಮ ನೀನು ನಡಿಯಮ್ಮ, ಏ ಅಪ್ಪು ಬಾರೆ ಅಂತ ಹೇಳಿ ದಪ್ಕೊಂಡು ಕರ್ಕೊಂಡು ಹೋಗ್ತಾರೆ. ಭೂಮಿ ಮಲಗೋಕೆ ಅಂತ ಹೋಗ್ತಾಳೆ ಚಾಪೆ ಮೇಲೆ. ಮಲಗಕ್ ಹೋಗ್ತಿದ್ದಾಗೇನೆ ಅವಳಿಗೆ ಸೀರೆ ಪಿನ್ನು ಚುಚ್ಚುತ್ತಾ ಇರ್ತದೆ. ಅಮ್ಮ ಅಯ್ಯೋ ಅಂತ ಅಂತಾಳೆ. ಅದಕ್ಕೆ ಅಜಿತ್ ಇದ್ದವನು, ಏನಾಯ್ತು, ಏನ್ ಯಾಕಂಗ್ ಕಿರ್ಚ್ಕೊಳ್ತಿದ್ಯಾ ನೀನ್, ಕಿರ್ಚಿದ್ ನೋಡಿದ್ರೆ ಅಪ್ಪು ಮತ್ತೆ ಅಜ್ಜಿ ಬಂದ್ಬಿಟ್ಟು ಏನ್ ಮುಗ್ದೇ ಹೋಯ್ತು ನಮ್ ಕತೆ, ಮುಗಿಸ್ಬಿಡ್ತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಏನಿಲ್ಲ ಸಾಹೇಬ್ರೆ, ಚುಚ್ಚುತ್ತಾ ಇದೆ ಪಿನ್ನು ಬರ್ತಾ ಇಲ್ಲ, ತಾಳು ನಾನು ಬಿಚ್ಚುತ್ತೀನಿ. ಅಜಿತ್ ಬಂದ್ಬಿಟ್ಟು ಆ ಪಿನ್ನ ಬಿಚ್ಚುತ್ತಾನೆ. ಆ ಬಿಚ್ಚಿದ ಮೇಲುವೆ ಅಪ್ಪಾ ಇನ್ನೂ ನೋಯ್ತಾ ಇದೆ ಅಂತಾಳೆ, ಅಪ್ಪಾ ಚುಚ್ಚುರು ಅನ್ಸುತ್ತೆ ಅಂತ ಹೇಳಿ ಮುಲು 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 ಬಹಳಷ್ಟು ನೋವು ಪಡ್ತಾ ಇರ್ತಾಳೆ. ಆ ನೋವು ಪಡೋದನ್ನ ನೋಡಿದಾಗ ಅಜಿತ್ ಇದ್ದವನು ಮತ್ತೆ ಬಂದ್ಬಿಡು, ತಾಳು ಸ್ವಲ್ಪ ಅದು ಶಮನ ಆಗೋಗ್ ಮಾಡ್ತೀನಿ ಅಂತ ಹೇಳಿ ಉರುಪ್ತಾನೆ. ಆ ಉರುಪ್ತಾ ಇರ್ಬೇಕಾದ್ರೆ ಭೂಮಿ ಕಣ್ಮುಚ್ಕೊಂಡು ಆ ಒಂಥರ ಆ ಸ್ಪರ್ಶನೆ ಹಂಗಿರ್ತದೆ.
ಹಾಗಾಗಿ ಆ ಸ್ಪರ್ಶ ಆಗ್ತಿದ್ದಾಗೇನೆ ಅವಳಿಗೆ ಏನೋ ಒಂಥರ ರೋಮಾಂಚನ ಆಗುತ್ತೆ. ಭೂಮಿಗೆ ಹಾಗೆ ಮೈ ಮರ್ತು ಬಿಡ್ತಾಳೆ. ಅಜಿತ್ ಅದನ್ನ ಗಮನಿಸ್ತಾನೆ. ಯಾಕೆಂದ್ರೆ ಈ ಸಂಬಂಧ ಬಹಳಷ್ಟು ಗಟ್ಟಿ ಆಗ್ತಾ ಇರೋದು ಅವನಿಗೂ ಕೂಡ ಗೊತ್ತಿದೆ. ಅವನ ಅಂತರಾತ್ಮದಲ್ಲಿ ಅವಳನ್ನ ಅವಳನ್ನ ಬಿಟ್ಟಿರ್ಲಾಗದಷ್ಟು ಬೆಟ್ಟದಷ್ಟು ಪ್ರೀತಿ ಇದೆ. ಆ ಹಾಗಾಗಿ ವಿಲು ವಿಲು ಒದ್ದಾಡ್ತಾನೆ ಅವನು ಕೂಡ. ಸರಿ, ಇಬ್ರು ಬೆಳಗ್ಗೆ ಎದ್ದು ಹೊರಗಡೆ ಹೋಗ್ತಾ ಇರ್ತಾರೆ. ಹೋಗ್ಬೇಕಾದ್ರೆ ಸಾಹೇಬ್ರೆ ಸಾಹೇಬ್ರೆ ಭಿಕ್ಷುಕ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಜಿತ್ ಹೇಳ್ತಾನೆ. ಏಯ್, ದಿನ ಬೆಳಗಾದ್ರೆ ಎಪ್ಪತ್ತಾರು ಜನ ಕಂಡೆ ಕಾಣ್ತಾರೆ ಕಣ್ಣಿಗೆ, ಅದ್ಯಾಕಂಗ್ ಭಿಕ್ಷುಕನ್ ನೋಡಿ ನಿಲ್ಸಿ ನಿಲ್ಸಿ ಅಂತ ಹೇಳ್ತೀಯ? ಅದಕ್ಕೆ ಭೂಮಿ ಹೇಳ್ತಾರೆ, ಸಾಹೇಬ್ರೇ ಅದಲ್ಲ, ಭಿಕ್ಷುಕ ಯಾರು ಗೊತ್ತಾ, ಜ್ಯೋತಿಷಿ ವೇಷ ಧರಿಸ್ಕೊಂಡ್ ಬಂದಿದ್ನಲ್ಲ ಭಿಕ್ಷುಕ ಕುಮಾರ ಅವನು. ಹಾಗಂತಿದ್ದಾಗೇನೆ ಅಜಿತ್ ಶಾಕ್ ಆಗ್ತದೆ. ಏನಂದ್ರೆ ಹೌದು ಸಾಹೇಬ್ರೆ, ಇಬ್ರು ಕೂಡ ಅಲ್ಲಿ ಹೋಗ್ತಾರೆ. ಹೋಗಿ ಸರಿಯಾಗಿ ಗ್ರಾಚಾರ ಬಿಡಿಸ್ತಾನೆ ಅಜಿತ್, ಬಾಯಿ ಬಿಡಿಸ್ಬಿಡ್ತಾನೆ, ಯಾರು ಹೇಳಿ ಇದನ್ನ ನಾನು ಪ್ಲಾನ್ ಮಾಡಿದವರು ಅಂತ ಹೇಳಿ. ಆಗ ಅವ್ನ್ ಬಾಯಿ ಬಿಟ್ಬಿಡ್ತಾನೆ. ಇನ್ನಿದೆ ಅಜ್ಜಿಗೂ ಅಪ್ಪುಗೂ ಮಾರಿ ಹಬ್ಬ. ಮನೆಗ್ ಬಂದು ಸರಿಯಾಗಿ ತರಾಟೆಗೆ ತಗೋತಾನೆ. ಅಂತೂ ಅವ್ರಿಗೆ ಮಾತ್ರ ಆ ಶೇಪ್ ನಿಕಾಲ್ ಅಂತೀವಲ್ಲ ಹಾಗೆ ಚೆನ್ನಾಗಿ ಮರ್ಯಾದೆ ಆಗುತ್ತೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.